ಅಮ್ಮ ತಮಾಷೆ ಅಂತ ತಿಳ್ಕೊಂಡಮ್ಮಲೇ.
ಅಮ್ಮ ಅಲ್ಲಿ ನೋಡು ಫೋಟೋ.
ಮಾ ಹುಡುಗಿ ಕಣಮ್ಮ, ನೋಡಮ್ಮ.
ಓಕೆನಾ?
ಬೇಡವಾ?
ಹೆಂಗೆ ಹೆಂಗೆ ಇರು ಇರು, ಹೆಂಗ ಅನಿಸ್ತು ನಿಂಗೆ ಹುಡುಗಿ? ಓಕೆನಾ?
ಓಕೆ ಓಕೆ
ಓಕೆನಾ? ಏ ಬಾಯ್ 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 ಅಮ್ಮ, ಬಾಯ್ ಅಂತೆ.
ಹ್ಮ್ ಬೆಂಗಳೂರು ಮಹಾನಗರ ಪಾಲಿಕೆ.
ಬಾಯ್ ಬಾಯ್. ಅಲ್ಲ ತಾಯಿ ಎಲ್ಲ ಕಡಲ ಅಲ್ಲಿ ಹೆಂಡತಿ ಇಲ್ಲದ ಹೆಂಡತಿ ಮನೆಯ ನನ್ನದು.
ನೀನ್ ಇದ್ದಿದ್ರೆ ನಿನ್ನೆ ರಾತ್ರಿ ಅನ್ನೋದ್ರಲ್ಲಿ ಒಂದು ಚಿತ್ರಾನ್ನ ಮಾಡ್ಕೊಡ್ತಿದ್ದೆ.
ಇದು ಇದು ಬೇಕಾಗಿರೋದು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆದ್ದರಿಂದ ಯಾಕಂದರೆ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲರಿಗೂ ಸಮಸ್ತ ನಮ್ಮ ಕನ್ನಡ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಇನ್ನು ಈಗ ಬಂದ್ಬಿಟ್ಟು ಊರಲ್ಲಿ ಸಂಜೆ ಟೈಮ್ ಎಲ್ಲರೂ ಕುತ್ಕೊಂಡು ಹೊರಗಡೆ ಕುತ್ಕೊಂಡಿದ್ವಿ. ಹೆಣ್ಮಕ್ಳು ಹೆಂಗಸ್ರೆಲ್ಲ ಹೊರಗಡೆ ಕುತ್ಕೊಂಡಿದ್ರು, ಹೆಣ್ಮಕ್ಳೆಲ್ಲ. ಅಜ್ಜಿ ಮಾತ್ರ ಇಲ್ಲಿ ಕುತ್ಕೊಂಡಿದ್ರು. ಯಾಕೆ ಅಂದರೆ ನಮ್ಮ ಅಣ್ಣ, ಮಾಮ, ದರ್ಶು ಎಲ್ಲರೂ ಸೇರಿ ಆಂಟಿ ಫೋಟೋ ಮತ್ತು ಚಿಕ್ಕಪ್ಪ ಫೋಟೋನ ಇದು ಗೋ ವಾಲ್ ಮೇಲೆ ಒಂದೇ ಇವು ಅಕ್ಕಪಕ್ಕ ಇಡ್ತಾ ಹೊಡಿತಾ ಇದ್ರು ಅದು ವಾಲ್ ಮೇಲೆ. ಲಾಸ್ಟ್ ಟೈಮ್ ಒಂದು ವರ್ಷನೇ ಆಗೋಯ್ತು ಆಗಲೇ ಅದನ್ನು ವಾಲ್ ಮೇಲೆ ಇದು ಮಾಡಿ ಸಪ್ರೇಟ್ ಸಪ್ರೇಟ್ ಆಗಿತ್ತು. ಇನ್ನೂ ಸ್ವಲ್ಪ ಜನ ವ್ಯವಸ್ಥೆ ಹೇಳ್ತಾರೆ, ನಿಖಿತಾಂಗೆ ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ರಿ, ಒಟ್ಟಿಗೆ ಗಂಡ ಹೆಂಡತಿ ಫೋಟೋ ಜೊತೆಯಲ್ಲೇ ಇರೋ ಥರ ಮಾಡಿ ಅಂತ ಹೇಳ್ಬಿಟ್ಟು. ಅದು ಆಂಟಿ ಫೋಟೋ ಸಪ್ರೇಟ್ ಬೇರೆದು ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ನಾವು ಆ ಥರ ಇಟ್ಟಿದ್ದು. ಇವಾಗ ಬೇರೆ ಫೋಟೋ ಮಾಡಿಸ್ಕೊ ಬಂದ ರಿಷಿ, ಅದಕ್ಕೋಸ್ಕರ ಇವಾಗ ಹೆಂಗೋ ಮಾಮ ಎರಡು ಫೋಟೋ ಇವಾಗ ನಮ್ಮ ಮನೆಯಲ್ಲಿ ಅಮ್ಮ ಮನೆಯಲ್ಲಿ ಅಮ್ಮಂದು ಅಪ್ಪದು ಇಬ್ರದ್ದು ಹೆಂಗೆ ಒಟ್ಟಿಗೆ ಕೊಡ್ತಿದ್ವೋ ಅದೇ ಥರನೇ ಇದು ಮಾಡ್ತಾಯಿದ್ದಾರೆ, ಅಲ್ಲಿ ಮಾಡ್ತಾಯಿದ್ರು. ಇನ್ನು ಇವತ್ತು ನಾನ್ ವೆಜ್ ಅಡುಗೆ, ಮಧ್ಯಾಹ್ನ ಎಲ್ಲ ವೆಜ್ ಅಡುಗೆ ಆಯ್ತಲ್ಲ, ಇವಾಗ ನಾನ್ ವೆಜ್ ಅಡುಗೆ ಮಾಡಬೇಕು ಅಂತ ಭುವನ್ ನಮ್ಮಣ್ಣ ಮಟನ್ ತಂದಿದ್ದ, ಭುವನ್ ಚಿಕನ್ ತರಕ್ಕೆ ಅಂತ ಕಳ್ಸಿದ್ರು. ಇವಾಗ ಚಿಕನ್ ತಗೋ ಬಂದ. ಇವತ್ತು ಅಡುಗೆ ಬಂದ್ಬಿಟ್ಟು ಅಕ್ಕ, ಅತ್ತೆ ಮತ್ತು ಶಿಲ್ಪ. ಎಲ್ಲೋದ್ರು ಶಿಲ್ಪನ್ ಇವಾಗ ಕಬಾಬ್ ಮಾಡು ಕಬಾಬ್ ಮಾಡು ಅಂತ ಹಿಡ್ಕೊತಾರೆ. ಸೊ ಶಿಲ್ಪನ್ ಕಬಾಬ್ ಮಾಡೋ ಡ್ಯೂಟಿ. ಆಮೇಲೆ ಚಾಂದಿನಿಯವರಮ್ಮ ನಮ್ಮ ಅತ್ತೆಗೆ, ಲಲಿತಾತೆಗೆ ಮಟನ್ ಸಾಂಬಾರು ಮಾಡೋಕ್ಕೆ, ಚಿ ಅಕ್ಕ ಚಿಕನ್ ಚಾಪ್ಸ್ ಆ ಥರ ಮಾಡಿದ್ಲು. ಇನ್ನು ಕುಸುಮೆ ಅಕ್ಕ ಊಟ ಮಾಡ್ತಾಯಿರಲಿಲ್ಲ, ತುಂಬಾ ಅಳ್ತಾ ಇದ್ಲು ಅಂದ್ಬಿಟ್ಟು ದೊಡ್ಡಮ್ಮ ದೃಷ್ಟಿ ತೆಗಿತಾ ದುಗಿ ತೆಗಿತೀನಿ ಬಾ ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗಿತಾಯಿದ್ರು. ಅಮ್ಮ ಇದ್ದಿದ್ರೆ ಅವಾಗವಾಗ ದೃಷ್ಟಿ ತೆಗಿತಾಯಿದ್ರು. ಆ ಟೈಮ್ನಲ್ಲಿ ಅಮ್ಮ ಒಂದು ಸ್ವಲ್ಪ ನೆನಪಾದರು. ಇನ್ನು ಅಕ್ಕ ಚಿಕನ್ ಚಾಪ್ಸ್ ಮಾಡ್ತಾಯಿದ್ದಾಳೆ. ಇನ್ನು ಶಿಲ್ಪ ಈ ಕಡೆ ಬಂದ್ಬಿಟ್ಟು ಚಿಕನ್ ಕಬಾಬ್ಗೆ ಅವಳದು ಸೀಕ್ರೆಟ್ ರೆಸಿಪಿ ಅಂತ ಹೇಳಿದ್ನಲ್ಲ, ಏನೇನೋ ಹಾಕಿ ಒಂದಷ್ಟು ಆ ಪೌಡ್ರ್ ಈ ಪೌಡ್ರ್ ಎಲ್ಲ ಹಾಕಿ ಅಲ್ಲೇ ಪ್ಯಾಕೆಟ್ಗಳೆಲ್ಲ ಅಷ್ಟೊಂದು ಹಾಕ್ಕೊಳ್ಳಿ ನೋಡಿ ಎಲ್ಲ ಮಾಡ್ತಾಯಿದ್ದಾಳೆ. ಸರಿ, ಏನೋ ಒಟ್ಟಲ್ಲಿ ಒಬ್ರೊಬ್ರು ಮಾಡಿ. ನಾನು ನಾನ್ ವೆಜ್ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲಪ್ಪ ಜಾಸ್ತಿ, ಯಾಕೆಂದರೆ ನಾನು ಬೆಂಗಳೂರಲ್ಲೂ ನಾನೇ ಮಾಡ್ಕೊಂಡು ತಿಂತೀನಿ, ಇಲ್ಲೂ ಬಂದರೆ ಹಾಗೆ ನನಗೆ ತಿನ್ನೋಕ್ಕಾಗಲ್ಲ. ಯಾರಾದ್ರು ಮಾಡಿಕೊಟ್ರೆ ನಾನ್ ವೆಜ್ನ ತಿಂತೀನಿ ಆ ಥರ. ಅದಕ್ಕೋಸ್ಕರ ನಾನಂತೂ ಇದಕ್ಕೆ ಬರಲ್ಲ ಈ ಕೆಲಸಕ್ಕೆ, ನೀವೇ ಮಾಡಿಕೊಡ್ರಿ ನಾನು ತಿಂತೀನಿ ಅಂತ ಹೇಳಿದೆ. ಇನ್ನು ಎಲ್ಲ ಫೋಟೋ ಕಂಪ್ಲೀಟಾಗಿ ಇವಾಗ ಫೋಟೋ ಎಲ್ಲ ಹೊಡೆದಿದ್ದಾಯಿತು. ನನಗನ್ಸಿತ್ತು ಫೋಟೋ ಆಂಟಿ ಫೋಟೋ ಆ ಕಡೆ ಹೋಗ್ಬೇಕಾಯ್ತು, ಮಾಮೂನ್ ಫೋಟೋ ಈ ಕಡೆ ಬರಬೇಕಾಯ್ತಾ ಅಂತ ಅನಿಸ್ತು. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ, ಯಾವ ಫೋಟೋ ಯಾವ ಕಡೆ ಹೋಗಬೇಕು ಅನ್ನೋದನ್ನ ಗೊತ್ತಿರೋ ನಂಗೆ ಕರೆಕ್ಟಾಗಿ ಕಮೆಂಟ್ ಬಾಕ್ಸ್ ತಿಳಿಸಿ. ಇವಾಗ ದರ್ಶಿಗೆ ಮದುವೆ ನಾವು ಹುಡುಗಿ ನೋಡ್ಕೊಂಬಂದಿದ್ವಿ ಅಲ್ವಾ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ದರ್ಶಿಗೆ ಒಪ್ಪಿಗೆ ಆಗಿದೆಯಾ, ಮನೆಯವರೆಲ್ರಿಗೂ ಒಪ್ಪಿಗೆ ಆಗಿದೆಯಾ ಅಂತ ಕೇಳೋಣ ಬನ್ನಿ. ಹಾಗೆ ನೀವಿನೂ ಕೂಡ ಇವತ್ತು ಊರಿಗೆ ಹೊರಡ್ತಾ ಇದ್ದಾನೆ ವಾಪಸ್ ಬೆಂಗಳೂರಿಗೆ, ಅದು ಕೂಡ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಇದೆ. ಸೊ ಎಂಜಾಯ್ ಮಾಡ್ತೀರಾ ಅನ್ಸುತ್ತೆ ಈ ಈ ಇವತ್ತಿನ ಈ ವ್ಲಾಗ್ನ. ಓಕೆ ದರ್ಶು, ಇವಾಗ ನಮ್ಮ ಹುಡುಗಿಗೆ ಅಥವಾ ನಮ್ಮ ಹುಡುಗಂಗೆ ಹುಡುಗಿ ಓಕೆನಾ ಕೇಳೋಣ. ಹೆಂಗೆ ಹೆಂಗೆ ಇರು ಇರು, ಹೆಂಗ ಅನಿಸ್ತು ನಿಂಗೆ ಹುಡುಗಿ ಓಕೆನಾ?
ಓಕೆ ಓಕೆ
ಓಕೆನಾ? ಏ ಹೌದಾ? ಯಾವ ಡಿಸಿಷನ್ ಮೇಲೆ ನಿಂತಿದ್ಯಾ?
ನನ್ನ ಡಿಸಿಷನ್ ಮೇಲೆ.
ನಿನ್ ಡಿಸಿಷನ್ ಮೇಲೆನಾ? ನಿಂಗೆ ಭುವನ್?
ಅವ್ರಾಗೋದು ಅವ್ರ ಇಷ್ಟ.
ಏ ಇನ್ಮೇಲೆ ಫುಲ್ಲು ಜಿಂಕಿ ಚಕ್ಕ ಜಂಗ್. ಅತ್ತೆ ಎಲ್ಲೋದತ್ತೆ ಸೊಸೆ ಫೋಟೋ ನೋಡ್ತೀಯಲ್ಲ, ಹಿಂಗೆ ಓಕೆನಾ?
ಓಕೆ ಇದೆ ಕಣಮ್ಮ.
ಹಾ ನಿಮ್ದು ಓಕೆನಾ? Oh my god, oh my god, ಬೇಗ ಹೋಗ್ಬೇಕು ಆ ಕಡೆ. ಎಲ್ಲ ಕೂತ್ಕೊಂಡವ್ರೆ.
ಏ, ಇಲ್ಲಿ ಅಮ್ಮ, ಇಲ್ಲಿ ಒಳ ಒಳಗ್ ಬಾ ಮಮ್ಮ. ಏ, ಏ,
ಓಕೆ, ಎಲ್ರಿಗೂ ಒಪ್ಪಿಗೆ ಆಗಿದೆ ಅಂತೆ, ನೋಡೋಣ. ಅಮ್ಮ ನಿಂಗೆ ಒಪ್ಪಿಗೆನೇನಮ್ಮ?
ನೋಡ್ದೇನಜ್ಜಿ?
ಚೆನ್ನ ಫೋಟೋ ನೋಡಿದ್ಯಾ?
ತಡಿ ತೋರಿಸ್ತೀನಿ.
ಹಾಂ ನೋ ತೋರ್ಸಿರ ಇನ್ನು ಅಜ್ಜಿಗೆ. ಓಕೆನಾ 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 ಓಕೆ ಅಂತೆ. ನೋಡೋಣ ನೋಡೋಣ ನೋಡೋಣ. ಏನಾಯ್ತಮ್ಮ? ಏನಾಯ್ತು ಅಮ್ಮ? ಅಲ್ಲಿ ನೋಡು ಫೋಟೋ.
ಮಾ ಹುಡುಗಿ ಕಣಮ್ಮ, ನೋಡಮ್ಮ.
ಓಕೆನಾ? ಏನು ಗೊತ್ತಾಗ್ತಾನೆ.
ಫ್ರೆಂಡ್ಸ್ ಎಲ್ಲರಿಗೂ ಎಸ್ ವಿ ಕಬಾಬ್ ಕಾರ್ನರಿಗೆ ನಮಸ್ಕಾರ. ಸೊ ನಮ್ಮ ಶಿಲ್ಪ ಅವರು ಇಲ್ಲೇ ಭದ್ರಾವತಿಲೇ ಒಂದು ಕಬಾಬ್ ಶಾಪ್ ಓಪನ್ ಮಾಡಿದ್ದಾರೆ ನೋಡಿ.
ಎಷ್ಟೊತ್ತಿಂದ ಎಷ್ಟೋ ತನಕ ಇರ್ತೀರಾ ಮೇಡಮ್? ಎಷ್ಟು ದುಡಿತೀರಾ?
ಸರ್ ನೀವೇ ಅಲ್ವಾ ಪಾರ್ಟ್ನರ್, ಹೇಳಿ ಅದನ್ನ.
ಇಲ್ಲ ಇಲ್ಲ, ನೀವು ದುಡಿಯೋದು, ನೀವು ಕಬಾಬ್.
ಎಷ್ಟು ಕೆಜಿ ಕಲಿಸ್ತೀರಾ ಡೈಲಿ ಕಬಾಬ್?
ನೀವೇ ತಂದು ಕೊಡೋದಲ್ಲ ಚಿಕನ್.
ನಾನು ತಂದು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಒಂದು ಟಬ್ ಫುಲ್ಲು ಕಲ್ಸಿದ್ದಾರೆ, ಇವಾಗ ಒಂದು ಟಬ್ ಫುಲ್ ಹಾಕಿದ್ದಾರೆ.
ನಮ್ಮನೇಲಿ ಅಷ್ಟು ಬರ್ಗೆಟ್ಟವ್ರೆ, ಅದನ್ನು ಖಾಲಿ ಮಾಡೋರೆ.
ಒಂದು ಟಬ್ ಫುಲ್ ಕಬಾಬ್ ಖಾಲಿ ಮಾಡೋರೆ.
ಇಲ್ಲ ಫ್ರೆಂಡ್ಸ್, ಶಿಲ್ಪಾನೇ ತಿನ್ಕೊಂಡು ತಿನ್ಕೊಂಡು ಖಾಲಿ ಮಾಡಿದ್ದಾಳೆ. ಅಲ್ಲಿ ಒಂದೊಂದು ಬೇಯಿಸ್ತಾ ಬೇಯಿಸ್ತಾ ಒಂದೊಂದು ತಿಂದಿದ್ದಾಳೆ. ಇನ್ನು ನಮ್ಮಮ್ಮ ಖುಷಿ ಖುಷಿ ಚಿಕ್ಕ ಪೀಸ್ ಇಟ್ಕೊಂಡು ಅವಾಗಿಂದ ಒನ್ ಅವರಿಂದ ತಿಂತಿದ್ದಾಳೆ. ಇನ್ನು ನಮ್ಮ ಚಾಂದಿನಿ ಅಕ್ಕ ಬಾಟ್ಲಲ್ಸ್ ಒಳಗಡೆ ನೀರು ಫಿಲ್ಸ್ ಮಾಡ್ಕೊತಿದ್ದಾರೆ. ಇನ್ನು ನಮ್ಮ ಫ್ಯಾಮಿಲಿ ಔಟಿಂಗ್ ಇಲ್ಲಿ ಆಚೆ.
ಅಕ್ಕ ಅಣ್ಣ, ನಾನು ಲಲ್ಲಿ.
ಇಲ್ಲ ಇಲ್ಲ
ಅಕ್ಕ ನಾನು ಲಲ್ಲಿ.
ನೀನ್ ನಮ್ಮ ಮನೆಗೆ
ಹಾಯ್ ಖುಷಿ ಮಾಮ. ಇವ್ರ ಹೆಸರು ಚಾಂದಿನಿ ಗೌಡ. ಎಲ್ಲಿ ನೋಡಿ ಎಲ್ಲಿದ್ದೀನಿ ನಾನು? ಓಕೆ ಫ್ರೆಂಡ್ಸ್, ಇವರು ಚಾಂದಿನಿ ಗೌಡ ಅಂತ ಕಿವಿಗೆ ಕಿಶ ಒಳ್ಳೆ ಮುಡ್ಕೊಂಡ್ಲು. ಯಾರ ಕೈಲಿ ಯಾಕೆ ಮುಡಿಸ್ಕೊಳ್ಳೋದು, ನಾನೇ ಮುಡಿಸ್ಕೊಂತೀನಿ ಅಂತ ಮುಡಿಸ್ಕೊಂಡು.
ಇನ್ನು ಎಲ್ಲರೂ ಕೂತ್ಕೊಂಡ್ರೆ ಎಲ್ಲ ನಮ್ಮ ಮನೆಯಲ್ಲಿ ಹಿಂಗೆ ಕೂತ್ಕೊಂಡಾಗ ರಂಗೇನಹಳ್ಳಿಲಾದರೆ ಹೊರಗಡೆ ಕೂತ್ಕೊಂಡಿರ್ತೀವಿ. ಇಲ್ಲಿ ಎಲ್ಲರೂ ಇಲ್ಲೂ ಅಷ್ಟೇ ಹೊರಗಡೆ ಕೂತ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ರು. ಈ ಜೀರಾ ಜ್ಯೂಸ್ ಬರುತ್ತಲ್ಲ ಅದನ್ನು ತಂದಿದ್ರು. ನಾನು ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿ ಜೀರ್ಣ ಆಗಿಲ್ಲ ಕೊಡ್ರಿ ಅಂದ್ಬಿಟ್ಟು ಹಾಗೇ ಕುಡಿತಾಯಿದ್ದೆ. ಇನ್ನು ಸೆಕೆ ಅಂತೂ ತುಂಬ ಬಿಸಿಲಿದೆ, ತುಂಬ ಸೆಕೆ. ಅದಕ್ಕೆ ಅದಾದರೂ ಕುಡಿದ್ರೆ ಕೋಲ್ಡ್ ಇದು ಕುಡಿದ್ರೆ ಒಂದು ಸ್ವಲ್ಪ ಜೀವ ತಂಪಾಗುತ್ತೆ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ವಿ. ಇನ್ನು ಕೂತ್ಕೊಂಡು ಎಲ್ಲ ಹಾಗೇನೆ ಡಿಸ್ಕಷನ್ ಮಾಡ್ತಾ ಇದ್ವಿ.
ಪಾಪ ಮಟನ್ ತಂದ್ಕೊಟ್ಟವ್ನು ಅವನೇ. ಲೇ ಆಶಾ, ಆಶಾ, ನಮ್ಮ ಅಣ್ಣ ಮಟನ್ ತಂದ್ಕೊಟ್ಟಿದ್ ನಮ್ಮ ಅಣ್ಣ. ಒಂದ್ ಅಯ್ಯೋ ಇಲ್ಲಿ ಯಾವ್ದೋ ಕ್ಯಾಂಟೀನಲ್ಲಿ ಊಟ ಕೊಟ್ಟಂಗ್ ಕೊಟ್ಟವ್ರೆ. ಅಲ್ಲಿ ಒಂದ್ ಪೀಸು ಹಾಕಿಲ್ಲ. ಆಶಾ. ಅಮ್ಮೋ ಯಾಕಪ್ಪ ಹಾಕಾದ್ರಲ್ಲ ಸಾಕು. ಭುವನಲ್ಲಿ ಏನಾದ್ರು ಚೇಂಜಸ್ ಕಾಣಿಸ್ತಾ ಇದೆಯಾ ನಿಮ್ಗೆ? ಏನಾದ್ರು ಚೇಂಜಸ್ ಕಾಣಿಸ್ತಾ ಇದ್ರೆ ಹೇಳಿ. ಏನ್ ಹೇರ್ ಕಟ್ ಮಾಡಿಸ್ಕೊಂಡ್ಬಂದಿದ್ದೀನಾ? ದಾಡಿ ಸೆಟ್ ಮಾಡ್ಸಿರೋದಾ? ಇಲ್ಲಿ ಊಟ ಮಾಡ್ತಾ ಇದ್ದಾರೆ.
ಬೆಲ್ಲ
ಎಷ್ಟು ಸೆಕೆ ಗೊತ್ತಾ, ಸುಸ್ತಾಗ್ಬಿಡೋರು ಎಲ್ಲರೂ. ಸೆಕೆ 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 ಸೆಕೆ.
ಬಿಗ್ ಬಜಾರ್.
ಏನು?
ನನಗೆ ಹೇಳಿಲ್ಲ ಕಣೋ.
ಇಲ್ಲ, ಏ ಹಂಗೆ ಮಾತಾಡೋದು ಫ್ರೆಂಡ್ ಅಲ್ವಾ?
ISKCON temple.
Shell petrol bunk ಅಲ್ಲಿ ಸಿಗೋದು ಐಸ್ ಕ್ರೀಮು ಇಲ್ಲ ಪೆಟ್ರೋಲು.
ಗಗನ್ಗೆ, ನನ್ಗೆ, ಯಶುಗೆ
ಅದಲ್ಲಲ್ಲೋ.
ಅದಲ್ಲಲೋ ಬಿತ್ತ ಮಟನು.
ಅಯ್ಯೋ ಕಣಪ್ಪ, ಏ ನಾವ್ ಎರಡು ಗಂಟೆಲೆಲ್ಲ ಹೋಗಿ ಊಟ.
ಹ್ಞೂ ಓಕೆ. ಅಮ್ಮ ನೀವು ಊಟ ಮಾಡ್ದಮ್ಮ?
ರಾಜಸ್ಥಾನದೇನೆ
ಊಟ ಮಾಡಿದ್ಯಾ ಚೆನ್ನಿ?
ಏ ಯಾವ್ದೇ ಹೇಳ್ಬಿಡು.
ಊಟ ಮಾಡ್ದ್ಯಾ ಚೆನ್ನಿ?
ಇಲ್ಲ ಇಲ್ಲ.
ಓಯ್ ಚೆನ್ನಿ, ಊಟ ಮಾಡಿದ್ರಾ?
ನಾಗಾರ್ಜುನ ಸರ್
ಏ ಮೇನ್ ಬ್ರಾಂಚಸ್ ಹೇಳಲ್ಲೋ.
ಆಯ್ತಾ? ಚೆನ್ನಾಗಿತ್ತ ಸಾರು?
ಹಾಲ್ ಬೇಕು.
ಅಲ್ಬೇಕಲ್ಲ.
ಕಬಾಬ್ ತಿಂದ?
ಬೇಕಲ್ಲ ಎಂಪೈರು
ಅದು ತಿನ್ನಕ್ಕಾಗ್ತಾ ಇರ್ಲಿಲ್ಲ ಬಿಡು, ತುಂಬಾ ಗಟ್ಟಿ ಇತ್ತು.
ಎಮ್ಮಿಂದ ಸ್ಟಾರ್ಟ್ ಆಗುತ್ತೆ ಅಂತ.
ಓ ಏನ್ ಗಲಾಟೆ ಅಪ್ಪ,
ಎಂಪೈರ್ ಎಮ್ಮಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ.
ಏನೇ ತಿಂತಾ ಇದ್ರೆ ಹಿಂಗೆಲ್ಲ ಕೊರ್ಕೊಂಡು?
ಶಿಕಾರಿನಾ ಲೈಟಾ?
ಹಾ
ಶಿಕಾರಿಗೆ ಲೈಟ್ ಬಿಟ್ಟಿದ್ದೀರಾ?
ಯಾ ಯಾ ಹಾ ಓಕೆ. ಹಾ ಏನು ಬೇಕು? ತೋತೋನಾ? ಹ್ಞೂ ಏನು
ಇನ್ನೊಂದು ಯಾವುದೋ ಒಂದು ಲೀಡ್ ಬಂತು.
ಏನು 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 ಎಲ್ಲ ನೋಡಿ ಹೆಂಗೆ ಕೊರ್ತೋಳು ನೋಡಿ ಫ್ರೆಂಡ್ಸ್ ನೋಡಿ. ಮಧ್ಯಾಹ್ನ ನಾನು ಅರ್ಧಂಬರ್ಧ ಕಟ್ ಮಾಡಿದ್ದೆ, ಅದೇ ಮಧ್ಯಾಹ್ನ ಹಂಗ ಅರ್ಧಂಬರ್ಧ ಕಟ್ ಮಾಡಿ ಬಿಸಾಕ್ತೆ ಕಾಣತ್ತೆ.
ನಾನು ಅತ್ತೆಗೆ ಎಡೆಗೆ ಇಟ್ಟಿದ್ರಲ್ಲ ಎಲ್ಲ ನಾನು ನೋಡಿದ್ದೆ, ದಪ್ಪ ದಪ್ಪ ಪೀಸ್ ಚೆನ್ನಾಗಿತ್ತು.
ತಗದ್ನಾ ಮಮ್ಮಿ? ತಗದ್ನಾ?
ಫಸ್ಟ್ ಓಡ್ ಬಂದು ಎಲ್ಲಿ ಅತ್ತೆದೊಂದು ಕಲ್ಲಂಗಡಿ ತಗೊಂಡ್ಬಿಡೋಣ ನಂಗೆ ನಿಮಗೆ ಅಂತ ಬಂದ್ ನೋಡಿದ್ರಲ್ಲ
ನೋಡು ಅಲ್ಲೂ ಸ್ವಾರ್ಥಿ, ನನಗೆ ನೀವೀಗೆ ಅಂತ ಅಂತೆ.
ಇದೆಯಾ?
ಹಲೋ, ಅದ್ ನನಗೆ ನನ್ನ ಮಗಳಿಗೆ ಅಂತ ಇಟ್ಟಿರೋದು, ನಂಗಲ್ಲ ನನ್ನ ಮಗಳಿಗೆ ಅಂತ ಇಟ್ಟಿರೋದು.
ಓಯ್, ಯಾರೋ ಕೂಡಾಕೋರ್ ಮೇಲೆ.
ಬಿಡು, ನಾಳೆ ಹೋಗಿ ತಗೊಬ.
ಓಯ್, ಯಾರ ಅಮ್ಮ.
ಹಾ ಹಂಗ್ ಮಾಡು.
ಐರನ್ ರಾಡ ಈಗ್ಲೇ ಹಿಂಗಿದ್ರೆ ಇನ್ ಅವಾಗ ಹೆಂಗಿತ್ತು?
ಆದ್ರೂ ನಿನ್ ಮಗಳು ಮದ್ವೆ ಆದ್ಮೇಲೆ ಯಾಕೆ ಸಣ್ಣ ಆಗೋಗಿ? ಈಗ್ಲೇ ಹಿಂಗೆ
ಅಲ್ಲ ಚಂದಿ,
ಇನ್ನೊಂದ್ಸತಿ ಇನ್ನೊಂದ್ಸಲ ಇದೇನ್ ಕೈಯ ಐರನ್ ರಾಡ ಈಗ್ಲೇ
ಅಕ್ಕ ಹೆವಿ ಸಣ್ಣ ಆಗೋಗ್ಬಿಟ್ಟೈತೆ.
ಚಿಂತೆ ಮಗಳಿಲ್ಲ ಅಂತ ಚಿಂತೆ, ಮಗಳು ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ಲು.
ಹಿಂಗಿದ್ರೆ ಇನ್ ಅವಾಗ ಹೆಂಗಿತ್ತು?
ಅಲ್ಲ, ಹೆವಿ ಹೊಡ್ಯಾಕ ಸೊಂಟ ಮುರ್ಕೊಂಡಿರೋ ಇದಾರೆ
ಏ ಇಲ್ಲ, ಮುಖ ಇದೆಲ್ಲ ಸುಟ್ಟಾಗ್ಬಿಟ್ಟೈತೆ.
ಇಲ್ಲ, ಬೆಲ್ಟ್ ಹಾಕೊಂಡ್ರೆ ನಿಂಗೆ ಯಾವ
ತುಂಬಾ ಜನ.
ನಮ್ ಬೋಡಿ ನೋಡು.
ಕಾರಣಕ್ಕೂ ಮುರಿಯಲ್ಲ.
ಹುಷಾರು, ಆಮೇಲೆ ಜೀವನ
ಬಾಡಿ ಬಾಡಿ ಹಂಗೆ ಹಂಗೆ ಕೆಲಸ ಮಾಡ್ತಾಳೆ ನಮ್ಮಕ್ಕ, ಹಂಗೆ ಇದ್ದಾಳೆ.
ಹಂಡ್ರೆಡ್ ಅಂಡ್ ಫಿಫ್ಟಿ
ಬಗ್ಸೋಳ್ನ ನೋಡಣ.
ಹಾಕ್ಬಾರ್ದು ಅದನ್ನ ನಾನು. No no no
ಹುಷಾರು ಅದಕ್ಕೆ.
ಇನ್ನ ಇನ್ನ ಬೇಡ ನೀನು.
ಎಲ್ಲ ಹರಟೆ ಹೊಡ್ಕೊಂಡು ನಿಂತ್ಕೊಂಡವ್ರೆ.
ಅವಳು ಮ್ಯೂಟ್ ಮಾಡ್ತಾಳಂತೆ.
ರಾತ್ರಿ ಹನ್ನೆರಡು ಗಂಟೆ time friends.
ಹೊಡಿತೀಯ one fifty two hundred ಹೊಡಿತೀಯ dead lift. Okay, ಹುಷಾರು, ಸೇಫ್ಟಿ ಆಗಿರು.
ಶಿಲ್ಪ ನೀನೆಷ್ಟು ಡೆಡ್ ಲಿಫ್ಟ್?
ತೋರ್ಸ ನಿಂಗೆ ಅದು ಸ್ಟಿಕ್ಕರ್ ಚೇಂಜ್ ಮಾಡ್ತಾ ಗೊತ್ತಾ?
ಎಲ್ಲ ಬೋನ್ ಫ್ರೆಂಡ್ಸ್ ಎಲ್ಲ ಹೋದ್ರು ಇವಾಗ, ಅದಕ್ಕೋಸ್ಕರ
ಓಕೆ, ಹುಷಾರಾಗಿ ಹೊಡಿ ಹಂಗೆ.
ಅಕ್ಕ ಫಿಫ್ಟಿ ಹೊಡಿತಾಳೆ, ಇದು ಟೂ ಹಂಡ್ರೆಡ್
ಅವ್ರು ಕಳಿಸ್ಬಿಟ್ಟು ಹಿಂಗೆ ನಿಂತ್ಕೊಂಡಿದೀವಿ ಎಲ್ರು.
ಟೂ ಹಂಡ್ರೆಡ್ ಅಲ್ಲ, ಅವ್ನಿಗೆ ಏನ್ ಹೇಳಿದ್ ಕೇಳೋ ನಾನು.
ದೊಡ್ಡಮ್ಮ, ಮಾಮ, ದೊಡ್ಡಪ್ಪ ಎಲ್ಲರೂ ಮನೆಗೆ
ಎಷ್ಟಮ್ಮ ಇದು?
ಫಿಫ್ಟೀನ್ ಫಿಫ್ಟೀನ್ ಒನ್ ಟ್ವೆಂಟಿ ಒಂದು ಫಿಫ್ಟೀನ್ ಫಿಫ್ಟೀನ್
ಹೋದ್ರು ಅದಕ್ಕೆ. ಯಾರು?
ಅದು ಯಾವಾಗ್ಲೂ ನಡೀತಾನೆ ಇರುತ್ತೆ, ನಮಗಿದೆಲ್ಲ ಕಾಮನ್.
ಹೇಗಿರುತ್ತೆ? ಒನ್ ಟ್ವೆಂಟಿ ಇದೆ.
ವಾರದಲ್ಲಿ ಎರಡ್ ಸತಿ ಇರುತ್ತೆ.
ಸರಿ, ಅಕ್ಕಿ ಮೂಟೆ ಎತ್ಬ ಎರಡು ಶೋಲ್ಡರ್.
ಅದೆತ್ತದಕ್ಕೂ ಇದೇ.
ನಮ್ದು ಇದ್ ಕಮ್ಮಿ, ನಾವ್ ಏಳು ಗಂಟೆ
ಡೆಡ್ ಲಿಫ್ಟ್
ಅಕ್ಕ ಒನ್ ಫಿಫ್ಟಿ ಡೆಡ್ ಲಿಫ್ಟ್ ಮಾಡ್ತಾಳಂತೆ
ಜಿಮ್ಮಲ್ಲಿ ತಾನೆ
ಬೆಳಿಗ್ಗೆ ಏಳು ಗಂಟೆ ತನಕ ನಡೆಸ್ತೀವಿ ನಾವು.
ಯಾರು?
ಇವಳು ಅಕ್ಕ.
ಇನ್ನು ಜಿಮ್ಮಲ್ಲಿ ರೈಟ್ ಪೌಂಡ್ಸ್ ಅಲ್ಲಿ ಇರುತ್ತೆ.
ಶಿಲ್ಪ, ಒನ್ ಫಿಫ್ಟಿ ಡೆಡ್ ಲಿಫ್ಟ್ ಮಾಡ್ತೀಯಾ?
ಲೇ, ನಿನ್ ಗಂಡಂದ ಎತ್ತದಂಗಲ್ಲ.
ನನ್ ಗಂಡು ನಾನ್ ಎತ್ತದಲ್ಲ, ನೀನ ಎತ್ತುತ್ತೀಯಾ?
ಶೇ ಹಾ ಅದು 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 ಅದು
ಅದೇ ನನ್ ಗಂಡು ನಾನ್ ಎತ್ತದಲ್ಲ, ನೀನ ಎತ್ತುತ್ತೀಯಾ?
ಅಲ್ಲ, ಒನ್ ಫಿಫ್ಟಿ ಅಲ್ಲ, ಒನ್ ಫಿಫ್ಟಿ
ಹಿಂಗೆ ಎತ್ತದು.
ಅದು ಬರೀ ಇದ್ರಲ್ಲ, ಫುಲ್
ಎತ್ತೀನಂದಲ್ಲ, ನಿನ್ ಗಂಡಂದ್ ಎತ್ತದಂಗಲ್ಲ ಕಣೆ ಅಂದಿದ್ದು.
ಅಫ್ಕೋರ್ಸ್ ನಾನ್ ನನ್ ಗಂಡನ ಎತ್ತುತ್ತೀನಿ.
ಬಾಡಿ ಪ್ರೆಷರ್ ಕೊಟ್ಟು ಈ ಈ ಸೊಂಟ ಟೈಟ್ ಆಗುತ್ತೆ.
ಸುಮಾರು ಜನ ಸೊಂಟ ಮುರ್ಕೊಂಡಿದ್ದಾರೆ.
ಫ್ರೆಂಡ್ಸ್, ಏನು ಇದು ಕ್ವಶನ್ ಮಾಡ್ತೀರಾ ಶಿಲ್ಪಾ ಗಂಡ ಯಾಕೆ ಬಂದಿಲ್ಲ ಅಂತ?
ಒನ್ ಫಿಫ್ಟಿ ಏನಾಗುತ್ತೆ ಅಂದ್ರೆ ಈ ಬೋನ್ ಇದೆ ಗೊತ್ತಾ, ನೀನೇನಾಗುತ್ತೆ ಡಿಸ್ಲೊಕೇಟ್ ಆಗುತ್ತೆ.
ನಿನಗೆ ಅದನ್ನ ಎತ್ತುತ್ತೀಯ ಅಂದ್ರೆ ಈ ಸೊಂಟ ಇದೆಯಲ್ಲ
ಯಾಕೆ ಶಿಲ್ಪ?
ಆಕ್ಚುಲಿ ಅವರು ಇವಾಗ ಎಂ ಪಿ ಎಲೆಕ್ಷನ್
ನಾಡ.
ಅದಕ್ಕೆ ಒಂದ್ ನಿಮಿಷ ಬೆಲ್ಟ್ ಅಂತ
ಇರೋದ್ರಿಂದ ಸೊ ಬ್ಯುಸಿ
ನಾವು ಬರೀ ಕಾರ್ಡಿಯೋ ಅಕ್ಕ,
ಬರುತ್ತೆ.
ಆಗಿದ್ದಾರೆ, ಹಾಗಾಗಿ ಬಂದಿಲ್ಲ.
ಹೊಟ್ಟೆ ಕರಗ್ಸೋದು.
ಕಾರ್ಡಿಯೋ
ನೋಡಿ ಸ್ನೇಹಿತರೆ, ನಾಗಸಂದ್ರ ಕ್ಷೇತ್ರದಲ್ಲಿ ಇವ್ರ
ಅಷ್ಟೇ.
ನಮ್ದ್ರಲ್ಲಿ ಒಬ್ಬ ಇದ್ದಾನೆ ಗೊತ್ತಾ?
ಗಂಡನೇ ಅಭ್ಯರ್ಥಿಯಾಗಿರೋದು.
ಏ ಶೀ ಕುದುರು.
ದಯವಿಟ್ಟು ಎಲ್ಲರೂ ಮತ ನೀಡಿ ಜಯ ಗೆಲ್ಲಿಸಿ.
ನಮ್ದ್ರಲ್ಲಿ ಒಬ್ಬ ಇದ್ದಾನೆ ಏನು
ಶಿಲ್ಪಂಗೆ
ಜಿಮ್ ಮಾಡ್ಬಿಟ್ರೆ
ಇಲ್ಲ
ಎಂ ಪಿ
ದಪ್ಪ
ಇಲ್ಲ, ನನ್ ಗಂಡ ಎಲೆಕ್ಷನ್
ಹೆಂಡತಿಯಾಗಿ
ಜಿಮ್ ಹೇಳಿದ್ರೆ
ಅದ್ ಮಾಡ್ತೀಯಾ?
ಗೆಲ್ಲ ನಿಲ್ಲಲ್ಲ,
ಕಾರ್ಡಿಯೋಗೆ ಹೋಗ್ಬಿಟ್ರೆ
ಜಾಸ್ತಿ ಎತ್ತ ಜಾಸ್ತಿ
ಮಸಲ್ ಪಂಪ್
ಸಪೋರ್ಟ್ ಆಗಿ
ಹಾ
ಆಗಿರುತ್ತಲ್ಲ,
ಸಪೋರ್ಟ್.
ಹಾ ಸಪೋರ್ಟ್
ಮಸಲ್ ಫ್ಯಾಟ್
ಸಿಕ್ಸ್ಟಿ ಸಮಥಿಂಗ್ ಎತ್ತಿಯಾನೆ ಈಗ
ಸಪೋರ್ಟ್ ಅದಕ್ಕೋಸ್ಕರ
ನಾನ್ ಬರೀ ಕಾರ್ಡಿಯೋ
ಕೇಳಿದೆ ಪೂರ್ತಿ ಲೈಫ್
ಅವರು ಬ್ಯುಸಿ, ಇನ್ನ ಎಲೆಕ್ಷನ್ ಮುಗಿಯೋವರೆಗೂ.
ಅವ್ರೊಂಥರ ದಾನ ಸೂರ ಕರ್ಣ ಇದ್ದಂಗೆ.
ಬಾಡಿ
ಮತ್ತೆ ಇನ್ನೊಂದೇನ್
ದಾನ ಸೂರ ಕರ್ಣ.
ನನ್ ನಮ್ಮ ಆಫೀಸ್ ಬಾಸ್ ಮಗುನ ಹೆಸರು ಕರ್ಣ, ಅದಕ್ಕೆ ದಾನ ಸೂರ ಕರ್ಣ.
ಏ
ಬಾಡಿದು ಇಲ್ಲಿಂದನು ಫುಲ್ ಇಲ್ಲಿ ತನಕನು ಪವರ್ ಕೊಡ್ಬೇಕು.
ಇವಾಗ ನಿನ್ ಗಂಡನ್ ಹೋಗ್ಲದ ಇಲ್ಲ ನಿಮ್ ಬಾಸ್ ಆಫೀಸ್ ಬಾಸ್ ಮಗನ್ ಹೋಗ್ಲದ ಅಕ್ಕ?
ಒಬ್ಬೊಬ್ರು ಹೆಂಗ್ ಮಾಡ್ತಾರೆ, ಬರೀ ಹಿಂಗ್ ಮಾಡ್ತಾರೆ. ಅದು ಕೇಳ್ತೀನಿ.
ಸದ್ಯಕ್ಕೆ
ಇಲ್ಲಿ ಕೇಳಿಸ್ಕೊ ಕೇಳಿಸ್ಕೊ, ಅದು ಆಕ್ಚುಲಿ ಹಿಂಗ್ ಹೋಗ್ಬೇಕು ಫುಲ್.
ನನ್ನ ಗಂಡ.
ನೀನು ಹಿಂಗ್ ಹೋಗಿ ಹಿಂಗ್ ಲಿಫ್ಟ್ ಮಾಡೋದು.
ಸೈರನ್ ಬಂತು.
ಕುಂಡಿ ಹಿಂಗ್ ಮೇಲ್ ಮಾಡ್ಕೊಂಡು ಹಿಂಗ್ ಮಾಡಿದ್ರೆ ರಪ್ಪ ಹಿಂಗ್ ಹೋಗುತ್ತೆ ಒಳಗಡೆ.
ಆ ಜಿಮ್ ಬಾಡಿದ ಬಗ್ಗೆ ಮಾತಾಡ್ತಾ ಇದಾರೆ ಇಲ್ಲೆಲ್ಲ ನಿಂತ್ಕೊಂಡು.
ಮತ್ತೇನ್ ಗೊತ್ತಾ, ಇಷ್ಟೇ ಎತ್ತಬೇಕು, ಹೋಗು ಇಲ್ಲಿ ತನಕ ಎತ್ತದು.
ಇಲ್ಲ, ಹಿಂಗು ಮಾಡ್ತಾರ ಒಬ್ಬೊಬ್ರು ಹಿಂಗ್ ಹಿಂಗ್.
ಹ್ಮ್ ಟೈಮ್ ಎಷ್ಟು?
ತಪ್ಪು ತಪ್ಪು ಎಲ್ಲ ತಪ್ಪು ಎಲ್ಲ ತಪ್ಪು.
ವೇಟ್ ಲಿಫ್ಟ್ ಮಾಡ್ಬಾರ್ದಂತಲ್ಲ.
ಓ ಅಕ್ಕ, ಸೈನಾ ನೆಹ್ವಾಲ್
ಏ ಎಷ್ಟೊತ್ತಿಗೆ ಬರೋದು ನೀವೇ? ಎಷ್ಟೊತ್ತಿಗೆ?
ಹನ್ನೆರಡು ಮುಪ್ಪತ್ತಕ್ಕೆ. ನಿಂಗಳ್ ಸಂಟಿನಿಂಗಳ್ ಕಾಣತ್ತವರಂಗಳ್.
ಹೌದಾ? ಹಂಗಿದ್ರೆ ಹಂಗಿದ್ರೆ ಓಕೆ, ಹಂಗಿದ್ರೆ ಓಕೆ. ಯಾಕಂದ್ರೆ ಹನ್ನೊಂದು ಮುಕ್ಕಾಲ ಹನ್ನೆರಡು ಗಂಟೆನಾ?
ಈಗ ಹನ್ನೊಂದು ಮೂವತ್ತಕ್ಕೆ.
ಬೇಗ ಪಾರ್ಟಿ ಮುಗ್ಸಿದೀವಾ ಮಚ್ಚಿ?
ಹ್ಮ್
ಇಷ್ಟು ಬೇಗ ಪಾರ್ಟಿ ಮುಗ್ಸಿದೀವಾ?
ಗಂಡನ್ ಜೊತೆ ಹೋಗ್ತೀನಿ.
ಬಟ್ ಕ್ಲಿಯರ್ ವಾಯ್ಸ್ ಕೂಡ ಕೇಳಿಸುತ್ತೆ.
ನೀವೇ ಹೊರಟ?
ನನ್ ಟೀ ಶರ್ಟ್ ಬಿಚ್ಕೊಟ್ಬಿಟ್ಟು ಹೋಗು.
ಏಯ್ ಚಾಂದಿ,
ಓಯ್ ಓಯ್, ನನ್ ಟೀ ಶರ್ಟ್ ಬಿಚ್ಕೊಟ್ಬಿಟ್ಟು ಹೋಗು.
ಮೊಬೈಲ್ ಇಟ್ಕೊಂಡಿದ್ಯಲ್ಲ, ಬಡ್ಸ್ಕೊಳ.
ನನ್ ಟೀ ಶರ್ಟ್ ಬಿಚ್ಕೊಟ್ಬಿಟ್ಟು ಹೋಗು.
ಅಲ್ಲ, ಈಗ ಕಾಲದಲ್ಲಿ ಏನ್ ಬಿಟ್ರು ಹೆಂಡತಿ ಬಿಟ್ರು ಮಗ ಮೊಬೈಲ್ ಕೇಳ್ತಿಲ್ಲ.
ಅದ್ ನನ್ ವಿಶಾಲ್ ಮಟ್ಟ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಂತಿದ್ದು. ಟೀ ಶರ್ಟ್ ಬಿಚ್ಕೊಟ್ಬಿಟ್ಟು ಹೋಗು.
ಏ ಎಷ್ಟು ರೇಟ್ ಕೇಳ, ಇಲ್ಲೇ ಬಿಸಾಕೋಣ ದುಡ್ಡು.
ಏ,
ಎಷ್ಟಮ್ಮ ದುಡ್ಡು ಎಷ್ಟಮ್ಮ?
ಎಷ್ಟು ರೇಟ್?
ಆ, ಎಷ್ಟೇ ಒಂಬ ಒಂಬ ಒಂಬತ್ತು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡು.
ಒಂಬ ಒಂಬ ಒಂಬತ್ತು
ಕಾರ್ಡ್ ಕೊಡ್ತೀನಿ, ಸ್ವೈಪ್ ಮಾಡ್ಕ. ಮಿಷಿನ್ ಇದೆಯಾ?
ಏ ಕುತ್ಕೊಳಕ್
ಮಿಷಿನ್ ಇಟ್ಟಿಲ್ಲ ನೀನ್ ಯಾರಮ್ಮ ಒಂದು ಒಂಬತ್ತು ಲಕ್ಷ ದುಡ್ಡು ಇಡ್ತೀಯ ಅಂತ ಮಿಷಿನ್ ಇಟ್ಟಿಲ್ಲ ಅವನು.
ನಾವೆಲ್ಲ ಓನ್ಲಿ ಓನ್ಲಿ ಕ್ಯಾಶ್.
ಕ್ಯಾಶ್ ಎಲ್ಲ ಇಲ್ಲ, ಅಕೌಂಟೇಬಲ್ ಮೋದಿ ಫ್ಯಾನ್ಸ್ ನಾವು ಎಲ್ಲ.
ನೋಡಿದ್ರ
ಬಾಯ್ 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 ಅಮ್ಮ, ಬಾಯ್ ಅಂತೆ.
ಬಾಯ್ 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 okay bye bye. ಹ್ಮ್ ಬೆಂಗಳೂರು ಮಹಾನಗರ ಪಾಲಿಕೆ. ಬರೋದಾ? Bye bye bye.
Okay okay dear, bye. ಮುದ್ದು ಮುದ್ದು ಎಲ್ಲಿ ಮಂಕೊಂಡಿದ್ದೆ ಮುದ್ದು? ಇಲ್ಲಿ ಮಾಡ್ರಿ. ಸಿಕ್ಕಾಪಟ್ಟೆ ಸೊಳ್ಳೆ ಫ್ರೆಂಡ್ಸ್. ಯಪ್ಪ, ನಮ್ಮೂರಲ್ಲಂತೂ, ನಿಮ್ಮೂರಲ್ಲೂ ಹಿಂಗೇನಾ ಹೇಳಿ?
Cigarette ಸೇದಿದ್ರೆ ಕ್ಯಾನ್ಸರ್ ಬರುತ್ತೆ.
ನಾನು ಬಾಯಿಂದ ಅಂದ್ಕೊಂಡು ಬಂದರೆ ಮತ್ತೆ ಪತ್ತೆ ಇಲ್ಲ ನೋಡಿ.
ಅದೇ ಲಂಗ್ಸ್ ಕ್ಯಾನ್ಸರ್ ಅಂದ್ರೆ ಅದೇ
ಎಲ್ಲಿ ಯಾರು ಕರ್ಕೊಂಡು ಹೋಗೋದು?
ಭುವನ್ ಬರೋ ತನಕ ಹೋಗಲ್ಲ.
ವೀಡ್.
ನಿಮಗಲ್ಲಿ ಒಳಗಿದ್ರಲ್ಲ, ಬಾಯ್ ಮಾಡ್ದೆ.
ಹೌದಾ, ಸರಿ, ಓಕೆ ಓಕೆ ನೀವಿ, ಬಾಯ್.
ಅಕ್ಕ, ನಿನ್ ಪಕ್ಕ ಚೆನ್ನಾಗ ಮಲಗಿದ್ಯಾ?
ಇದೊಂದ್ ವೀಟಿ ನಂಗೂ ಕಳ್ಸ್ಬಿಡು ಅಕ್ಕ.
ಇಲ್ಲ ಇಲ್ಲ, ಸೇಮ್ ನಾನು ನೀನೆ.
ಅಕ್ಕ, ಇದೊಂದ್ ವೀಟಿ ನಂಗೂ ಕಳ್ಸ್ಬಿಡು.
ಇಲ್ಲ ಫ್ರೆಂಡ್ಸ್, ಕಟ್ಟಿದು ಫ್ರೆಂಡ್ಸ್.
ಒಂದ್ ವೀಟಿ ಫ್ರೆಂಡ್ಸ್, ಈ ವೀಟಿ ನನಗೂ ಅಕ್ಕ ಶೇರ್ ಮಾಡುತ್ತೆ.
ಇವಳು ಮಾಡ್ಕೊಳ್ಳಲ್ಲ, ನಾನು ಮಾಡ್ಕೊಳ್ಳೋದ್ರಲ್ಲಿ ಅವಳು ಶೇರ್ ಮಾಡಬೇಕು ಅಂತ ಇವಳೀಗ.
ಹೆಲ್ಪ್ ಹೆಲ್ಪ್ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಫ್ರೆಂಡ್ಸ್?
ಆಹಾ, ಆಯ್ತು ಬಿಡು, ಹೋಗ್ಲಿ, ಕೊಡ್ತೀನಿ
You told
ಏ ಬೋನ್ ಅವ್ರಿಗೆ ಕರೀರಿ, ನಾವು ಹೊರಡ್ತೀವಿ.
ನಾನು ಎಲ್ಲ ಇದ್ ಮಾಡ್ತೀನಿ, ಮ್ಯೂಟ್ ಮಾಡ್ತೀನಿ.
ರೀ. ಹಾ ಕರೆಕ್ಟ್,
ಬೋನ್ ಅವರಿಗೆ ಫೋನ್ ಮಾಡಿ.
ಫೋನ್ ಮಾಡು ಬನಂಜಯ್ಯ.
ಬೋನ್
ಎಲ್ಲ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ಯಾ ನೀವಿ?
ಹಾ
ಸ್ಕ್ರಿಪ್ಟ್ ಎಲ್ಲ ಕಂಪ್ಲೀಟ್ ಮಾಡಿದ್ಯಾ ತಾನೇ ನೀಟಾಗಿ?
ತುಂಬಾ ಉಳ್ದಿದೆ, ಎರಡು ದಿನ ರಜಾಕ್ ಬಾ ಅಂದಿದ್ರು,
ಇನ್ನೂ ಹೌದಾ?
ಬಿಡಲ್ಲ, ಇಚ್ ಬಿಡ್ತಾರೆ ಕುತ್ತಿಗೆನ.
ಅಕ್ಕ ಮ್ಯೂಟ್ ಮಾಡೋದು.
ಏ ಸುಮ್ಮನೆ ಇದೆಲ್ಲ ತಮಾಷೆದು ಗೊತ್ತು ಬಿಡಲೇ. ಬನ್ನ.
ಆಂಟಿ, ಕೆಳಗಡೆ ಹಾಸಿರೋದು, ಕೆಳಗಡೆ ಹೋಗ್ಬೇಕು ನೀವು, ಮೇಲ್ಗಡೆ ಯಾಕೆ ಹೋಗಿದ್ದೀರಾ?
ಓಕೆ ಬಾಯ್ ನೀವಿ, bye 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 bye,
ಮಲ್ಕು, bye, take care, good night.
bye.
good night. ನಿಮಗೆ ನಿದ್ದೆ ಬರ್ತಾ ಇದೆ ಏನೋ, ತುಂಬ ಟಯರ್ಡ್ ಆಗಿದ್ದೀವಿ
ಹ್ಮ್
ಮೇಲ್ಗಡೆ ಇದ್ದೀವಿ, ಇನ್ಯಾವಾಗ ಹೋಗೋದು?
ಇವತ್ತು.
Last ನನ್ನ
ಇನ್ನೇನು
ಕಣ್ ಬಿಡ್ಬೇಡ, ನಿನ್ನ ಕಣ್ಣು ಬಿಡ್ಬೇಡ.
ಹೇಳು ನೀವಿ, ಹೇಳು ನೀವಿ.
ಚಾಂದಿ, ನೀನ್ ಇವಾಗ್ಲೇ ಬಾರೆ, ಇವರೆಲ್ಲ ಹೇಳ್ತಾರೆ ಅಂತ ಕೇಳ್ಬೇಡ.
ಏನು ಬ
ಗಂಡನ್ ಮಗನೇ, ಇವನೇನು ಕಮ್ಮಿ ಇಲ್ಲ ಇವನು.
ಹಂಗಂಗೆ ಚೇಂಜ್, ಹಂಗಂಗೆ ಚೇಂಜ್. ಇದೆಲ್ಲ ಕೊಡ್ತೀನಿ ಚಾಂದಿ ನಿಂಗೇನೆ.
ಹ್ಞೂ ಕಣೆ, ಹಂಗಾರೆ ಗುರುವಾರ ಹೋಗೋಣ. ನಾನು ಬರ್ತೀನಿ ಗುರುವಾರ.
ಗುರುವಾರ ನಾನು ಬರ್ತೀನಿ.
ಹೋಗ್ಬಿಡೋಣ.
ಪಕ್ಕನಾ? ನಿನ್ ಮಾತ್ ಚೇಂಜ್ ಮಾಡ್ಕೊಂಡ್ ಸೋಮವಾರ ಬರ್ತೀನಿ ಅಂತ ಹೇಳಿ ಬಾಯಲ್ಗಡೆ ಇದೇ ಇಲ್ಲ.
ಟಿಕೆಟ್ ಬುಕ್ ಆಗಿದೆಯಾ ನಿಂದು?
ಇಲ್ಲ, ಮಾಡಿಲ್ಲ, ಮಾಡ್ಬೇಕು.
ಅದಕ್ಕೆ
ಎಲ್ಲ ಒಟ್ಟಿಗೆ ಮಾಡ್ಸೋಣ ಬಿಡಿಲ್ಲ ಅಂದ್ರೆ.
ನಾನು ಗುರುವಾರ ಬೆಳಿಗ್ಗೆ ಏಳು.
ಎಲ್ಲ ಇರಿ ಇರಿ ಅನ್ನೋದು ಅಷ್ಟೇ, ನಿಮ್ ಪಾಡಿಗೆ ನಿಮ್ದೇ.
ಏಯ್, ಗುರುವಾರ ಬೆಳಗ್ಗೆ
ಹೋದ್ರೆ ಅದ್ರ ನೆಕ್ಸ್ಟ್ ಡೇ ನಾವು ಹೋಗೋಣ. ಒಬ್ರು
ಗುರುವಾರ ಬೆಳಗ್ಗೆ ಏಳು ಗಂಟೆ.
ಹೋಗೋಣ.
ನಾನು ಗುರುವಾರ ಬೆಳಗ್ಗೆ
ಬಿಡೆ ಹೋಗೋಣ.
ನಮ್ಮ ಮನೆಗೆ
ಗುರುವಾರ ಫಿಕ್ಸು.
ಯಾರು?
ನೋಡಿ ಅಮ್ಮ.
ಬಾಯ್ ಬಾಯ್. ಅಲ್ಲ, ತಾಯಿ ಎಲ್ಲ ಕಡಲ ಅಲ್ಲಿ ಹೆಂಡತಿ ಇಲ್ಲದ ಹೆಂಡತಿ ಮನೆಯ ನನ್ನದು.
ಇಷ್ಟು ಬೇಗ ಒಂದ್ ತಿಂಗಳಿಗೆ.
ಅಷ್ಟೇ, ಫ್ರೆಂಡ್ಸ್ ಎಲ್ಲ ಕೂರ್ಸ್ಕೊಂಡು ಪಾರ್ಟಿ ಮಾಡ್ಕೊಂಡು ಕೂತಾನೆ. ಅದು ಡೌ ಬೇರೆ, ನಾಳೆನೆ ಬಾ ಅಂತ.
ಬಾಯ್ ಅಕ್ಕ ಬಾಯ್.
ಬಾಯ್. ಬಾಯ್ ಬಾಯ್.
ಅಕ್ಕ ಬಾಯ್, ತಮ್ಮ ಬಾಯ್.
ತಪ್ಕೊಳ್ಳೆ ಒಂದ್ಸರಿ, ಫೀಲಿಂಗ್ ಅಲ್ಲಿ ಇರೇ.
ಮೂರ್ ದಿನ ಸಿಗಲ್ಲ, ತಪ್ಕೊಬಿಡು.
Miss you.
ನೀನ್ ಇದ್ದಿದ್ರೆ ನಿನ್ನೆ ರಾತ್ರಿ ಅನ್ನೋದ್ರಲ್ಲಿ ಒಂದು ಚಿತ್ರಾನ್ನ ಮಾಡ್ಕೊಡ್ತಿದ್ದೆ.
ಇದು ಇದು ಬೇಕಾಗಿರೋದು. ಚಾಂದಿ ಇದ್ದಿದ್ರೆ ನಿನ್ನೆ ರಾತ್ರಿ ಅಂದಲಾದ್ರೂ ಚಿತ್ರಾನ್ನ ಮಾಡ್ಕೊಡ್ತಾ ಇದ್ಲು, ಆದ್ರೆ ಅದೆಲ್ಲ ಮಿಸ್.
ಏನ್ ಚಿತ್ರಾನ್ನ, ಪುಳಿಯೋಗ್ರೆ.
ನೀನು ನಿಜ ಹೇಳು, ನಿನಗೆ ಒಂದ್ ಕಡೆ ಹ್ಯಾಪಿ ಆಗ್ತಿದೆ ತಾನೆ, ನನ್ನ ಫ್ರೆಂಡ್ಸ್ ಎಲ್ಲ ನಾಳೆ ಬರ್ತಾರೆ ಪಾರ್ಟಿ ಮಾಡ್ಕೊಂಡು?
ಹಾಪಿ ಆಗ್ತಾ
ನೋಡು, ಮತ್ತೆ ಅಲ್ಲೇ
<laughs>
ಹಾಪಿ ಅಲ್ಲ, ಹಾಪಿ ಆಗ್ತಾ.
ಇವಳು ಇಂಗ್ಲಿಷ್ ತಡ್ಕೊಳಕ್ಕಾಗ್ದಲ್ಲ ಊರಿಗೆ ಹೋಗುವಂತವ್ರು ಗಂಡ.
ಬೆಳಿಗ್ಗೆ ಏನ್ ಗೊತ್ತಾ, ಬೆಳಿಗ್ಗೆ ಮೈಂಡು ಕರಪ್ಟ್ ಆಗಿದೆ, ಮೈಂಡು ಕರಪ್ಷನ್ ಆಗಿದೆ.
ಮನೆಗೆ ಬರಲ್ಲ ನನ್ನ ಪಾರ್ಟಿಗೆ.
ಏ, ಸರಿ ಸರಿ, ಹೊರ್ಡು.
ಆಯ್ತು, ನಿಮ್ಮ ಮನೆಗೆ ನಾವು ಬರ್ತೀವಿ.
ಕುದೂರಲ್ಲಿ ಇರೋದು.
ಅಲ್ಲಿಗೆ ಬರಲ್ವಾ ನಾವು?
ಫುಲ್ ಫೇಮಸ್ ಮಾಡ್ತಾಳೆ ಅವ್ರ ಊರ್ನ.
ಕುದೂರು ಕುದೂರು ಏಕೆ ಅದು?
ಅಕ್ಕ ಕುದುರು.
ನನ್ನ ಗಂಡ ಎಲ್ಲಿರುವನು ಅದೇ ನನ್ನ ಮನೆ.
ಕುದುರು ಕುದುರೆ ಅಕ್ಕ.
ಕುದುರೆ, ನಾನು ಕುದುರೆ ಅಂತಾನೆ ಹೇಳೋದು.
ಏಕೆ?
ಚಿಟ್ಟೆ ಅಂತ ಹೇಳೋದ್ ನೀವು.
ಚಿಟ್ಟೆ ಏನು? Butterfly butterfly where are you going?
ಹಾಕಿದ ಮುಂಚೆ ನಿಂಗೆ ಕಂಬಳಿ ಹುಳ ಆಗಿದ್ದ.
ಮುಚ್ಕೊಂಡು ಹೋಗು, ಬಸ್ಸಿಗೆ ಲೇಟ್ ಆಯ್ತು.
ಶಿಲ್ಪನಿ ಬಟರ್ಫ್ಲೈ ಬಟರ್ಫ್ಲೈ ಡ್ಯಾನ್ಸ್ ಮಾಡಿದ್ರೆ ಅವ್ರು ಹೋಗ್ತಾರೆ.
Sensor cut.
ಹೊಡೆದ್ ಹೊಡೆದಾಡಿ ಹೊಡೆದಾಡಿ ಇಬ್ರು.
ಶಿಲ್ಪನ್ ಚಾಂದಿ ಹಿಂಗ್
ಬರೀ ನಮ್ಮಿಬ್ರು ಹೊಡ್ದಾಡೋದ್ರಲ್ಲೇ ಇರ್ತಾನೆ. ಇದು ಸಹ ನಾಲ್ಕನೇ ಸತಿ ಹೇಳ್ತಾನೆ ಹೊಡ್ದಾಡ್ರಿ ಹೊಡ್ದಾಡ್ರಿ ಅಂತ.
ಹೊಡಿ ಹೊಡಿಯೇ, ಬೆಳ್ಸಿಲ್ವಾ ತಿಂದು?
ನೀನ್ ಹೋಗ್ ಚಿತ್ರಾನ್ನ ತಿನ್ನು ಹೋಗು.
ನೋಡಿ ಹೆಂಗಿದ್ಯಾ ನೋಡಿ.
ನೀನೇನ್ ಬೆಳ್ಸಿಲ್ಲ,
ನಾ ಬೆಳ್ಸೋರ್ ಇಲ್ಲಿ ನಿಮ್ಮತ್ತೆ.
ಓ ಬ್ರೋ, ನಾನು ಶಾಪಿಂಗ್ you B city shopping ಮಾಡ್ಬೇಕು.
ಅವನಿಗೆ ಒಂದ್ ಕಡೆ ಖುಷಿ, ನನ್ನ ಹೆಂಡತಿ ಬರಲ್ಲ.
ಹಾ, ಫುಲ್ ಸರ್
ಚಾರ್ಜ್ ಖಾಲಿ ಆಗಿದೆ ತಾನೆ?
ಚಾರ್ಜ್ ಹಾಕಂತೀನಿ.
ಅವ್ನ್ ಬರಲ್ಲ ಅನ್ನೋ ಖುಷಿಗೆ ಫುಲ್ charge ಹಾಕಂತಾನೆ.
Twenty thousand M H power bank ಇದೆ. ನೀರೆಲ್ಲ ರೆಡ್ ಬುಲ್.
ಹಾ, ಇವಾಗ ಹಂಗೆ ಚೇಂಜ್.
ನೀವೇ ನಿನ್ ಮುಖದಲ್ಲಿ ಅವಳನ್ನ ಮಿಸ್ ಮಾಡ್ಕೊಂತಿರೋ ಯಾವ ಲಕ್ಷಣನೂ ಕಾಣಿಸ್ತಿಲ್ಲ.
ನೀನ್ ಯಾಕೆ ಮಧ್ಯಾಹ್ನ ನಿಂಬೆ ಹಣ್ಣು ಹಿಂಡು ಅಂದ್ರೆ ಈಗ ಹಿಂಡ್ತಿದ್ಯಾ?
ಕೋಸಂಬರಿಗೆ ಹಿಂಡು ಅಂದ್ರೆ ಇವಾಗ ಬಂದು ಹಿಂಡ್ತಾವಳೆ.
ಹೋದ್ಮೇಲೆ ಅವನು.
ಅವ್ವ, ನನ್ನ ತಲೆ ನೋವು ಬಂದ್ಬಿಡ್ತು ನನಗೆ. ಏಯ್ ಏಯ್, ಕರ್ಕೊಂಡು ನಡಿಯ ಫಸ್ಟ್ ನೀನು. ಓಕೆ, ಬಾಯ್ ಬಾಯ್ ಬಾಯ್. ಅಯ್ಯೋ ಅಯ್ಯೋ, ಹಾ, ಓಕೆ ಬಾಯ್.
ಪ್ಯಾಂಟ್ ಎತ್ಕೊಳ್ಳೋ.
ಕಟ್ಕೊಂಡು ಒಂದ್ ಲಾಡಿನ.
ಗಗನ್ ಎಲ್ರೋ?
ಹಾ, ಹೋಗಿ.
ಓಕೆ ಬಾಯ್.
ಕಾರಲ್ವಾ ಒಂದು?
ಸಾಕಾಯ್ತು ನನ್ಗೆ, ತಲೆ ಎಲ್ಲ ನೋವು ಬರ್ತಾ ಇದೆ.
ಅವಳೆ ಅಕ್ಕ ಅವಳೆ.
ನಕ್ಕು ನಕ್ಕು ಇದೆಲ್ಲ ನಕ್ಕಿ ನಕ್ಕಿ.
ಶೀಲಾ ಶೀಲಾ ಕಿ ಜೈ.
ನೀನ್ ಇದೆಲ್ಲ ಮಾಡೋದ್ ನಾಟಕ ಅಂತ ಗೊತ್ತಾಗುತ್ತೆ ರಕ್ಷಿತ.
ನಾನೇ ಫಸ್ಟ್ ಆಫ್ ಆಲ್ ನಾನೇ ಯಾಕೆ ಹಿಂಗ್
ಇಲ್ಲೇ ಇರ್ತೀವ ಗಾಡಿ ನಾನೆಲ್ಲ.
ಇವಳು ಸವಾಸ ಮಾಡೋದು ಒಳ್ಳೇದಲ್ಲ.
ಮಾಡ್ಲಿ? ಇವಳು ಸವಾಸ ಮಾಡಿದವರು ಪೊಲಿಟಿಷಿಯನ್ಸ್ಗಳಾಗ್ತಾರೆ.
ಇದು ಅಪ್ಪಿ ತಪ್ಪಿ ಏನಾದ್ರು ನಮ್ಮ ಫ್ಯಾಮಿಲಿ ನೋಡ್ಬೇಕು, ಮೇಟ್ ಮೇಟ್ನ ಹೊಡಿತಾರೆ ನನ್ನನ್ನು.
ಹಂಗಲ್ಲ, ನಾವು ನಮ್ಮ ಫ್ಯಾಮಿಲಿಗೆ ಹೇಳ್ತಾ ಇರೋದು.
ಆಯ್ತು ನೋಡಿ ಮಾಡೋಣ.
ಮಾತಲ್ಲಿ ಮಾತಲ್ಲಿ.
ಸೀರಿಯಸ್ ಹೇಳ್ತೀನಿ.
ಓಕೆ ಫ್ರೆಂಡ್ಸ್.
ನಾನು ನೀನು
ಹಾಂ ಹಾಂ, ಹೌದೌದು, ಇದು ಅಮಾಯಕ ಮಗು ಇದು.
ಇವನ್ ತರ ಡ್ಯೂಟಿ ಎಲ್ಲರಿಗೂ ಇರ್ಬೇಕು.
ಓಕೆ, ಬಾಯ್ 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 ಬಾಯ್.
ಲಾಗಿನ್ ಲಾಗಿನ್.
ಅಕ್ಕ ರಿಷಿ ಇಲ್ಲಿರುವುದು ನಿಮ್ಮ ಮನೆ, ಅಲ್ಲಿ ಯಾಕೆ ಸುಮ್ಮನೆ?
ಕೇಶವ್, ಇದು ನಿಮ್ಮ ಮನೆ ಅಲ್ಲ ಅಲ್ಲ ಇದು.
ಅಲ್ಲಿ ಹೋಗುವುದು.
ಗಾಡಿ ನಿಲ್ಸಿದ್ದಿಲ್ಲ ಅದಕ್ಕ.
ಬಂದ್ರೆ ಎಲ್ರು ಹಿಂಗೆ
ನಿಲ್ಸಕ್ಕೆ ತೆಗ್ದಿದ್ಯಾ ಮಾಡಿದೆ, ತೆಗ್ದಿಲ್ಲ.
ಬಾಯ್.
ಬರ್ತಿದ್ಯಾರ ಚೆನ್ನಾಗಿ.
ಹ್ಮ್ ಅಲ್ಲಿ ಯಾವಳು ಗೊತ್ತ ಅಲ್ಲಿ ಯಾರು ನಿಂತವ್ರೆ ಅಂತ. ಅತ್ತೆ ಮಮ್ಮಿ ನೋಡ್ತಿದ್ದೀರಾ ಆ ಕಡೆ side? Miss you mummy, miss you ಅತ್ತೆ.